Justice for Soujanya. ಎಲ್ಲರಿಗೂ ನಮಸ್ತೆ. ಸೌಜನ್ಯನಿಗೆ ಆದಂತಹ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತಿರುವ ಮಹೇಶಣ್ಣ ಮತ್ತು ಮನೋಜ್ ಇವರ ವಿರುದ್ಧ ಗಡಿಪಾರ ಆದೇಶ ಆಗಿದೆ. ಆದರೆ ಇವರು ಕೋಮು ಭಾಷಣ ಹನ್ನೆರಡು ಹದಿಮೂರು ವರ್ಷಗಳಿಂದ ಎಲ್ಲಿಯೂ ಮಾತನಾಡಲಿಲ್ಲ. ನಮ್ಮ ದೇಶದಲ್ಲಿ ಅನ್ಯಾಯದ ವಿರುದ್ಧ ಮಾತನಾಡಲು ನಮಗೆ ಹಕ್ಕಿಲ್ಲವೇ? ಇದು ಯಾವ ದೇಶದ ಕಾನೂನು? ಇತ್ತೀಚೆಗೆ ಸಮೀರ್ ಎನ್ನುವ ಒಂದು ಹಿಂದೂ ಹುಡುಗಿಗೆ ಆದ ಅನ್ಯಾಯದ ಬಗ್ಗೆ ಮಾತನಾಡಿದ್ದಕ್ಕೆ ಅದು ಹಿಂದೂ ಮುಸ್ಲಿಂ ಆಗಬಹುದು ಎಂದು ಪ್ರಚಾರ ಮಾಡಿದ್ದಾರೆ. ಆದರೆ ಅವನು ಮಾತನಾಡಿದ್ದು ದಂಗೆ ಎಬ್ಬಿಸಲಿಕ್ಕಲ್ಲ, ಅನ್ಯಾಯದ ಬಗ್ಗೆ. ಆದರೆ ಹೋರಾಟಗಾರರನ್ನು ಗಡಿಪಾರು ಮಾಡಿದರೆ ಮಹೇಶಣ್ಣನಂತಹ ಸಾವಿರ ಸಾವಿರ ಜನ ಇದ್ದಾರೆ ವಿನಃ ಅವರನ್ನು ಗಡಿಪಾರು ಮಾಡಿದರೆ ಸೌಜನ್ಯ ಹೋರಾಟ ನಿಲ್ಲಬಹುದು ಎನ್ನುವ ಎನ್ನುವುದು ಸುಳ್ಳಿನ ಮಾತು. ಆದರೆ ಇದರಲ್ಲಿ ಕಣ್ಣಿಗೆ ಕಾಣದ ಮುಖ ಯಾರು?